ಕಾಯಕಯೋಗಿ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಭಕ್ತಾದಿಗಳಿಂದ ದೇಣಿಗೆ ಮೂಲಕ ಸಂಗ್ರಹವಾಗಿ ಉಳಿಕೆಯಾಗಿರುವ ಹದಿನೇಳು ಟನ್ ಅಕ್ಕಿ ಹಾಗೂ ಒಂದು ಪಾಯಿಂಟ್ ಐದು ಟನ್ ಬೆಲ್ಲವನ್ನು ಮೇ ಐದರಂದು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ದೇವಾಲಯದ ಕಚೇರಿಯಲ್ಲಿ ಬಹಿರಂಗ ಹರಾಜು ನಡೆಸಲಾಗುವುದು ಎಂದು ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಹರಾಜನ್ನು ಪ್ರಾರಂಭಿಸುವಂತಹ ಮುನ್ನ ಬಿಡ್ದಾರರು ಅಕ್ಕಿ ಮತ್ತು ಬೆಲ್ಲವನ್ನು ಖುದ್ದು ಪರಿಶೀಲಿಸಿ ಒಂದು ಕೆಜಿಗೆ ಅನ್ವಯವಾಗುವಂತೆ ಬಿಡ್ ಮಾಡತಕ್ಕದ್ದು. ಅಂತಿಮವಾಗಿ ಅತಿ ಹೆಚ್ಚು ಬಿಡ್ ಕೂಗಿದವರಿಗೆ ಸ್ಥಳದಲ್ಲೇ ಹರಾಜು ಮೊತ್ತದ ಇಪ್ಪತ್ತೈದರಷ್ಟು ಸಂದಾಯ ಮಾಡತಕ್ಕದ್ದು. ಉಳಿದ ಶೇಕಡ ಎಪ್ಪತ್ತೈದರಷ್ಟು ಮೊತ್ತವನ್ನು ಮೂರು ದಿನಗಳ ಒಳಗಾಗಿ ಬಾಕಿ ಹಣ ಸಂದಾಯ ಮಾಡಿ ನಂತರ ಅಕ್ಕಿ ಮತ್ತು ಬೆಲ್ಲವನ್ನು ಸಾಗಾಣಿಕೆ ಮಾಡಲು ಅನುಮತಿ ನೀಡಲಾಗುತ್ತದೆ ಎಂದು ತಿಳಿಸಿದ್ದಾರೆ.
ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದಿಂದ ಇದೇ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಸೋಮವಾರ ಸರಿಯಾಗಿ ಹನ್ನೊಂದು ಮೂವತ್ತಕ್ಕೆ ನಮ್ಮ ದೇವಸ್ಥಾನದ ಆಡಳಿತ ಕಚೇರಿಯಲ್ಲಿ ನಮ್ಮ ದೇವಸ್ಥಾನಕ್ಕೆ ಭಕ್ತಾದಿಗಳಿಂದ ದಾನ ರೂಪದಲ್ಲಿ ಬಂದಂತಹ ಮತ್ತು ಬಳಕೆಯಾಗಿ ಹೆಚ್ಚುವರಿಯಾಗಿ ಉಳಿದಂತಹ ಅಕ್ಕಿ ಮತ್ತು ಬೆಲ್ಲವನ್ನು ಬಹಿರಂಗ ಹರಾಜು ಮೂಲಕ ವಿಲೇವಾರಿ ಮಾಡ್ತಾಯಿದ್ದೀವಿ. ಹಾಗೆ ಎಲ್ಲ ಭಕ್ತಾದಿಗಳು, ಅಂಗಡಿಕಾರರು, ಹೀಗೆ ಸಂಬಂಧ ನಮಗೆ ಗೊತ್ತಿರೋರಿಗೆಲ್ಲರಿಗೂ ಕೂಡ ಎಲ್ಲರಿಗೂ ಹೇಳಿದ್ದೀವಿ. ಹಾಗೆ ಹೀಗೆ ಹೀಗೆ ನಮ್ಮ ಪತ್ರಿಕೆ ಮೂಲಕ ಹೇಳೋದೇನು ಅಂದರೆ, ಎಲ್ಲರಿಗೂ ಕೂಡ ಪತ್ರಿಕೆಯಲ್ಲಿ ಪ್ರಚಾರ ಆದರೆ ಇನ್ನೂ ಜನ ಹೆಚ್ಚು ಜನ ಭಾಗವಹಿಸ್ತಾರೆ, ಕಾಂಪಿಟೇಟಿವ್ ಆಗಿ ಸ್ಪರ್ಧಾತ್ಮಕವಾಗಿ ಹರಾಜು ನಡೀತಿದೆ ಅಂತೇಳಿ ನಮ್ಮ ಈ ಹೇಳಿಕೆಯನ್ನು ಕೊಡ್ತಾಯಿದ್ದೀನಿ. ಹಾಗಾಗಿ ಎಲ್ಲರೂ ಸಹ ಈ ಪತ್ರಿಕೆ ಮೂಲಕ, ವಿಡಿಯೋ ಮೂಲಕ ನೋಡಿದವರು ಆ ಹರಾಜಿನ ಮೂಲಕ ಭಾಗವಹಿಸಿ ದೇವಸ್ಥಾನದ ಹೆಚ್ಚುವರಿಯಾಗಿ ಉಳಿದಿರುವ ಅಕ್ಕಿ ಮತ್ತು ಬೆಲ್ಲವನ್ನು ಖರೀದಿಸಿ ದೇವಸ್ಥಾನಕ್ಕೆ ಆದಾಯವನ್ನು ವೃದ್ಧಿ ಮಾಡ್ಬೇಕಂತೇಳಿ ಕೇಳ್ಕೊತಿದ್ದೀನಿ. ಶ್ರೀ ನಾಯಕನಹಟ್ಟಿ ಗುರು ತಿಪ್ಪೇರುದ್ರಸ್ವಾಮಿಯಲ್ಲಿ ಮತ್ತೊಂದು ಸರಿ ಎಲ್ಲರಿಗೂ ಬೇಡ್ಕೊಂಡು ಎಲ್ಲರೂ ಭಾಗವಹಿಸ್ಬೇಕು, ಹರಾಜಿನಲ್ಲಿ ಭಾಗವಹಿಸ್ಬೇಕು ಅಂತ ಕೇಳ್ತಾ ಇದ್ದೀನಿ.